ಬಡವರ ಮನೆ ಊಟ ಚೆನ್ನ, ಶ್ರೀಮಂತರ ಮನೆ ನೋಟ ಚೆನ್ನ. ಮನೆ ಮಗು ಕೊಳೀತು, ಓಣಿ ಮಗು ಬೆಳೀತು. ತಾಯಿಯೇ ಮೊದಲ ಗುರು, ಮನೆಯೇ ಮೊದಲ ಪಾಠಶಾಲೆ. ಹಂಗಿನ ಅರಮನೆಗಿಂತ ವಿಂಗಡದ ಗುಡಿಲೇಸು. ಮನೆ ಗೆದ್ದು ಮಾರುಗೆಲ್ಲು. ಮನೆ ಮಗ ಉಂಡಷ್ಟು ಒಳ್ಳೇದು, ಮಗೆ ಮಳೆ ಬಂದಷ್ಟು ಒಳ್ಳೇದು. ಮನೆಗೊಂದು ಮುದಿಗೊರಡು, ಒಲೆಗೊಂದು ಒದಗೊರಡು. ಮನೆಗೆ ಬೆಂಕಿ ಬಿದ್ಮೇಲೆ ಬಾವಿ ತೂಡಿದ್ರಂತೆ. ಅನ್ನ ಹಾಕಿದ ಮನೆಗೆ ಕನ್ನ ಹಾಕಬಾರ್ದು. ನಾಳೆ ಅಂದೋರ್ ಮನೆ ಹಾಳು. ಎಲ್ಲರ ಮನೆ ದೋಸೆನೂ ತೂತೆ. ಮನೆಗೆ ಮಾರಿ ಪರರಿಗೆ ಉಪಕಾರಿ. ಮಾಡೋದು ಅನಾಚಾರ, ಮನೆ ಮುಂದೆ ಬೃಂದಾವನ. ಹಿರಿಯಕ್ಕನ ಚಾಳಿ ಮನೆ ಮಂದಿಗೆಲ್ಲ. ಅರಮನೆ ಇದ್ರೂ ನೆರೆ ಮನೆ ಇರ್ಬೇಕು. ಮನೆ ಮನೆ ಮುದ್ದೆ, ಮಾರಿಗುಡಿ ನಿದ್ದೆ. ಬೀದಿಲ್ ಹೋಗೋ ಮಾರಿನ ಮನೆಗ್ ಬಂದ್ ಹೋಗು ಅಂದ್ಹಾಗಾಯ್ತು. ಅಜ್ಜಿ ಇಲ್ಲದ ಮನೆ, ಮಜ್ಜಿಗೆ ಇಲ್ಲದ ಊಟ. ಮನೆ ಸಣ್ಣದಿರಲಿ, ಮನಸ್ಸು ದೊಡ್ಡದಿರಲಿ. ಸಾವಿಲ್ಲದ ಮನೆಯಿಂದ ಸಾಸಿವೆ ಕಾಳು ತಂದ ಹಾಗೆ. ಮದುವೆ ಮಾಡಿ ನೋಡು, ಮನೆ ಕಟ್ಟಿ ನೋಡು. ಸಾವಿನ ಮನೆಯಲ್ಲಿ ಸೇವೆ ಮಾಡು. ಉಪ್ಪು ಇಟ್ಟವನ ಮನೆಗೆ ಕೇಡು ಬಗಿಬಾರ್ದು. ಉಂಡ ಮನೆ ಜಂತಿ ಎಣಸದ್ನಂತೆ. ಮಾತಲ್ಲೇ ಮನೆ ಕಟ್ಟೋರು. ಮಾತು ಮನೆ ಕೆಡಿಸ್ತು, ತೂತು ಒಲೆ ಕೆಡಿಸ್ತು.